ಶರಣಮಹಂ ಪ್ರಪದ್ಯೆ ಲಕ್ಷ್ಮೀರ್ಮೇ ನಶ್ಯತಾಂ ತ್ವಾಂ ವೃಣೇ.
ಆದಿತ್ಯವರ್ಣೇ
ಆದಿತ್ಯವರ್ಣೇ ತಪಸೋಧಿಜಾತೋ ವನಸ್ಪತಿಸ್ತವ ವೃಕ್ಷೋದ ಬಿಲ್ವಃ ತಸ್ಯ ಫಲಾನಿ ಮಾಯಾಂತರಾಯಾಶ್ಚ ಬಾಹ್ಯಾ ಲಕ್ಷ್ಮೀಃ ಉಪೈತು ಮಾಂ ದೇವಸಖಃ ಕೀರ್ತಿಶ್ಚ ಮಣಿನಾ ಸಹ ಪ್ರಾದುರ್ಭೂತೋऽಸ್ಮಿ ರಾಷ್ಟ್ರೇऽಸ್ಮಿन् ಕೀರ್ತಿವೃದ್ಧಿಂ ದದಾತು ಮೇ.
ತಸ್ಯ ಫಲಾನಿ ತಪಸಾನುದಂತು ಉಪೈತು ಪ್ರಾದುರ್ಭೂತೋಸ್ಮಿ ಕೀರ್ತಿ ಕ್ಷುತ್ಪಿಪಾಸಾಮಲಾಂ ಜ್ಯೇಷ್ಠಾಮಲಕ್ಷ್ಮೀಂ ನಾಶಯಾಮ್ಯಹಂ ಅಭೂತಿಮಸಮೃದ್ಧಿಂ ಚ ಸರ್ವಾನ್ ನಿರ್ಣತ ಮೇ ಗೃಹಾತ್.
ವಾದ್ಯ ನಿಲ್ಲಿಸಿಪ್ಪ, ವಾದ್ಯ ನಿಲ್ಲಿಸಿ. ಮಾಂಗಲ್ಯ ಧಾರಣೆ ಆಗತ್ತೆ. ಅಕ್ಷತೆಯನ್ನು ಎಲ್ರಿಗೂ ಕೊಡಿ. ಎಲ್ರಿಗೂ ಅಕ್ಷತೆ ಬಂದಿದೆಯಾ? ಅಕ್ಷತೆ ಹಾಕೋರು ಯಾರೋ ಸ್ಲಿಪ್ಪರ್ಸನ್ನು ಹಾಕ್ಕೊಂಡು ಎಸೆಬೇಡಿ. ಮುಂದೆ ಬಂದು ಭಗವಂತನ ಸ್ಮರಣೆ ಮಾಡಿ ಅವ್ರಿಗೆ ಅಕ್ಷತೆಯನ್ನು ಹಾಕಬೇಕು. ನೀವು ಹಾಕಿದ ಪ್ರತಿಯೊಂದು ಅಕ್ಷತೆ ಅವ್ರಿಗೆ ದೀರ್ಘವಾದ ಆಯು, ಆರೋಗ್ಯ, ಐಶ್ವರ್ಯ ವೃದ್ಧಿ ಆಗಬೇಕು, ಆಯಿತಾ? ಅದಕ್ಕೋಸ್ಕರ ಭಗವಂತ ಸ್ಮರಣೆ ಮಾಡಿಕೊಂಡು ಅಕ್ಷತೆಯನ್ನು ಹಾಕಿ. ನಾನು ಹೇಳ್ತೀನಿ ಆವಾಗ ಅಕ್ಷತೆ ಹಾಕಿ, ಸರಿನಾ? ಇಟ್ಕೊಳ್ಳಿ. ತಾಯಿಯನ್ನು ಕೇಳಿ ಮಾಂಗಲ್ಯಧಾರಣೆ ಆಗ್ಬೋದಾ? ಅಮ್ಮನ ಕೇಳಿ, ಅಮ್ಮನ ಕೇಳಿ. ಕರೆಕ್ಟ್ ಆಗಿದೆ. ಅಮ್ಮನ ಕೇಳಿ ಮಾಂಗಲ್ಯಧಾರಣೆ ಆಗ್ಬೋದಾ ಕೇಳಿ, ಮಾಂಗಲ್ಯಧಾರಣೆ ಆಗ್ಬೋದಾ ಕೇಳಿ. ಅಣ್ಣನ ಕೇಳಿ, ಅಣ್ಣ ಅತ್ತಿಗೇನು ಕೇಳಿ, ಅವರನ್ನ ತಂದೆಗೆ ನಮಸ್ಕಾರ ಮಾಡ್ಕೊ, ತಂದೆಗೆ ನಮಸ್ಕಾರ ಮಾಡ್ಕೊಳ್ಳಿ. ಮಾತೃಭ್ಯೋ ನಮಃ, ಪಿತೃಭ್ಯೋ.
ಪಿತೃಭ್ಯೋ.